ನೋಡ್ರಿ, ಈ ಥರ ಶೇಂಗಾದ ಉಂಡಿ ಹೆಂಗೆ ಮಾಡೋದಂತ ಹೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಂತ ನೋಡೋಂಬರ್ರಿ. ಎಲ್ಲರಿಗೂ ನಮಸ್ಕಾರ, ನಾನು Soujanya. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಆರಾಮದೀನಿ ನೋಡ್ರಿ. ನಾ ಇವತ್ತು ನಿಮಗೆ ಪರ್ಫೆಕ್ಟ್ ಶೇಂಗಾ ಉಂಡಿ ಹೆಂಗೆ ಅಂತ ಹೇಳಿ ಮಾಡಿ ತೋರಿಸ್ತೀನಿ ನೋಡಿ. ಅಗ್ದಿ ಸರಳ ರೀತಿ ಒಳಗೆ ಮಾಡಿ ತೋರಿಸ್ತೀನಿ ನೋಡ್ರಿ. ನಾನು ಫಸ್ಟ್ನೇಕ ಫಸ್ಟ್ನೇಕ ಒಂದು ಮೂರು ಕಪ್ಪಷ್ಟು ಶೇಂಗಾ ತೊಗೊಂಡೀನಿ ರೀ. ಇವು ಮೂರು ಕಪ್ ಅದಾವ್ರಿ ಶೇಂಗಾ. ಕರೆಕ್ಟ್ ಅಳತಿ ಒಳಗೆ ತೊಗೊಂಡ್ರೆ ನಮಗೆ ಪರ್ಫೆಕ್ಟ್ ಉಂಡೆ ಬರ್ತಾವೆ ನೋಡ್ರಿ. ಇದನ್ನು ನಾವು ಶೇಂಗಾನ ಮೊದ್ಲೇಕ ಹಿಂಗೆ ಸ್ಲೋಗ ಹುರ್ಕೋಬೇಕು ನೋಡ್ರಿ. ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೋಬೇಕು, ಜೋರು ಇಟ್ಟರೆ ಹೊತ್ತಿ ಹೊಕ್ಕಾವ. ಅದಕ್ಕೆ ನಾವು ಸ್ವಲ್ಪ ಸ್ಲೋಗ ಹುರ್ಕೋಬೇಕು ನೋಡ್ರಿ. ಈ ಒಂದು ಸ್ವಲ್ಪ ಕೆಂಪಗಾಗೋ ಮಟಾನು ಹುರ್ಕೋಬೇಕು ನೋಡ್ರಿ ಶೇಂಗಾ. ಶೇಂಗಾ ಉಂಡಿ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ನೋಡ್ರಿ. ಇದನ್ನು ನಾವು ಶೇಂಗಾನ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಚಂದಾಗ ಹುರ್ಕೊಳ್ಳೋಣಂತ್ರಿ ನೋಡ್ರಿ. ಈಗ ಶೇಂಗಾ ಹಿಂಗೆ ಹುರಿದಾವ ಕೆಂಪಗ, ಈ ಥರ ಹುರ್ಕೋಬೇಕು ನೋಡ್ರಿ. ಕೆಂಪಗಾಗುವಂಗ ನಿಮಗೆ ಕಾಣಕತ್ತಿರ್ಬೋದು ಅನ್ಕೊಳತ್ತೀನಿ ನೋಡ್ರಿ. ಈ ಕಡೆ ಹುರಿದಾವ. ಈಗ ಹುರಿದಾವ ಇಲ್ಲ ಅಂತ ಹೇಳಿ ನಮಗೆ ಈಗ ಒಂದು ಶೇಂಗಾ ತೊಗೊಂಡು ಹಿಂಗೆ ಮಾಡಿ ನೋಡಿದ್ರೆ ಹಿಂಗೆ ಮ್ಯಾಲಿಂದ ಸೊಪ್ಪಿ ಇರ್ತೈತಲ್ರಿ, ಇದು ಉಸ್ತಂದ್ರೆ ನಮಗೆ ಹುರಿದಾವ ಅಂತ ಹೇಳಿ ತಿಳ್ಕೊಬೇಕು ನೋಡ್ರಿ. ನಾವು ಗ್ಯಾಸನ್ನು ಯಾವಾಗಲೂ ಸಣ್ಣಗೆ ಇಟ್ಕೊಂಡು ಹುರಿಬೇಕು ನೋಡ್ರಿ. ಈಗ ಏನು ಮಾಡೋಣ ಅಂದ್ರೆ ಇದನ್ನು ಪೂರಾ ಶೇಂಗಾ ಏನಾಗ್ಬೇಕ್ರಿ, ಇವು ಫುಲ್ಲ ತಣ್ಣಗಾಗ್ಬೇಕು ನೋಡ್ರಿ. ಇವು ತಣ್ಣಗಾಗಿಂದ ನಮಗೆ ಉಂಡೆ ಮಾಡಕ್ಕೆ ಚಲೋ ಆಗ್ತೈತ್ರಿ. ಈಗ ಇವ್ನ ಶೇಂಗಾನ ತಣ್ಣಗಾಗಕ್ಕೆ ಬಿಡೋಣ್ರಿ, ಸ್ವಲ್ಪ ಪೂರಾ ತಣ್ಣಗಾಗ್ಲಿ, ಆಮೇಲೆ ಮಾಡೋಣಂತ್ರಿ ನೋಡ್ರಿ. ನಾನು ಈ ಥರ ಎಲ್ಲ ಸೊಪ್ಪಿ ಮ್ಯಾಗಿನೂ ತೆಗ್ದಿನಂತ ನಿಮಗೆ ಕಾಣಕತ್ತಿರ್ಬೋದು. ಈ ಥರ ಎಲ್ಲ ಸೊಪ್ಪಿ ತಕ್ಕೋಬೇಕು ನೋಡ್ರಿ. ಈಗ ಈಗ ನೋಡ್ರಿ, ನಾನು ಇದೇ ವಾಟಗಲ್ಲಿಂತ್ರನ ಇದೇ ವಾಟೆಯಿಂದನ ಇದೇ ವಾಟೆಯಿಂದನ ನಾನು ಶೇಂಗಾನ ಮೂರು ಕಪ್ ತೊಗೊಂಡಿದ್ದೆ ರೀ. ಈಗ ಅದ ವಾಟೆಯಿಂದ ಒಂದು ಒಂದು ದೀಡ್ ಕಪ್ ಬೆಲ್ಲ ಹಾಕೋತೀನಿ ನೋಡ್ರಿ. ಬೆಲ್ಲ ಹಾಕೋತೀನಂತ ನೋಡ್ರಿ. ನಾನು ಇದೇ ವಾಟೆಯಿಂದ ನಾನು ದೀಡ್ ಕಪ್ ಬೆಲ್ಲ ಹಾಕೋತೀನಂತ. ಈಗ ಇದನ್ನು ಏನು ಮಾಡ್ಬೇಕ್ರಿ, ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು ಈ ರೀತಿ. ಈಗ ಇದನ್ನು ನಾನು ಏನು ಮಾಡ್ತೀನಿ ರೀ, ಅಷ್ಟು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ರೀ.
ಏನು ಕಲಸಿದ್ನೆಲ್ಲ
ಇದನ್ನು ಅಷ್ಟು ನಾ ಈಗ ಒಂದು ಮಿಕ್ಸಿ ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡ್ರಿ. ಈಗ ಇದಿಷ್ಟು ಹಾಕೊಂಡೆ. ಈಗ ಬೆಲ್ಲ ಮತ್ತು ಶೇಂಗಾ ರೀ ಕರೆಕ್ಟ್ ಅಳತಿ ಒಳಗೆ ಹಾಕೋಬೇಕ್ರಿ, ಅಂದ್ರೆ ಅವು ಫರ್ ಪರ್ಫೆಕ್ಟ್ ಬರ್ತಾವೆ ನೋಡ್ರಿ. ಈಗ ಇದನ್ನು ನಾನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಡಿನಲ್ಲ, ಇದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಎರಡು ಏಲಕ್ಕಿನ ಸುಲಿದು ಹಾಕೋತೀನಿ ರೀ.
ನೋಡ್ರಿ, ಇದೇನು ಮಿಕ್ಸಿ ಜಾರಿಗೆ
ನಿಮಗೆ ಬೇಕಂದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಇಲ್ಲ ನೋಡ್ರಿ. ಅಂದ್ರೆ ಸ್ವಲ್ಪ ಚಲೋತ್ನಾಗ ಸ್ಮೆಲ್ ಬರ್ತಾವ ಅಂಥೇಳಿ ಏಲಕ್ಕಿ ಹಾಕೊಳ್ಳೋದು ನೋಡ್ರಿ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಂತ ರೀ.
ನೋಡ್ರಿ. ನಾನೀಗ
ಮಿಕ್ಸಿ ಮಾಡ್ಕೊಂಡು ಬಂದಿನಂತ. ಮಿಕ್ಸಿನ ಹೆಂಗೆ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಹಿಂಗೆ ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು ಮಾಡ್ಬೇಕು ನೋಡ್ರಿ. ಅಂದ್ರೆ ಅದು ಏನಾಗುತ್ತೆ, ಸ್ವಲ್ಪ ಮೆತ್ತಗಾಗತ್ತೆ ರೀ. ಇಲ್ಲಿಕಂದ್ರೆ ನಾವು ಪೂರಾ ಜೋರಾಗಿ ಇಟ್ಟುಬಿಟ್ವಿ ಅಂದ್ರೆ ಉಂಡೆ ಚಲೋನ ಬರಂಗಿಲ್ಲ ರೀ. ನೋಡ್ರಿ, ಈ ಥರ ಆಗೈತಿ.
ಈಗ ಇದಕ್ಕೆ ಏನು ಮಾಡೋಣ್ರಿ, ಒಂದು ಎರಡು ಚಮಚೆ ತುಪ್ಪ ಹಾಕೊಳ್ಳೋಣ್ರಿ. ಯಾಕೆ ತುಪ್ಪ ಹಾಕೊಳ್ಳೋಣ ಅಂದ್ರೆ, ಈಗ ನಾವು ಸಣ್ಣ ಮಕ್ಕಳಿಗೆ ಕೊಡ್ತೀವಲ್ರಿ ಉಂಡೆ, ಅವ್ರಿಗೆ ಒಂದು ಸ್ವಲ್ಪ ಹೊಟ್ಟಿಗೆ ಹತ್ಬೇಕಲ್ರಿ. ಅದಕ್ಕೆ ನಾವೇನು ಮಾಡ್ಬೇಕು, ತುಪ್ಪ ಹಾಕೋಬೇಕ್ರಿ. ಒಂದು ಎರಡು ಚಮಚ ಹಾಕೋಬೇಕ್ರಿ, ಭಾಳ ಏನು ಹಾಕೋಬಾರ್ದು. ಕೆಲವೊಬ್ರು ಹಾಕೋತಾರ, ಕೆಲವೊಬ್ರು ಹಾಕೊಳ್ಳೋಂಗಿಲ್ಲ, ಅದು ಅವ್ರವ್ರ ಮೇಲೆ ಹೋಗುತ್ತೆ ರೀ. ಈ ಥರ ತುಪ್ಪ ಹಾಕ್ಕೊಂಡು ಇದನ್ನ ಏನು ಮಾಡ್ಬೇಕ್ರಿ, ಚಂದಾಗ ಕಲಸ್ಕೋಬೇಕು ನೋಡ್ರಿ. ಈ ಥರ ಉಂಡೆ ಅಂತೂ ಎಲ್ಲರಿಗೂ ಗೊತ್ತೈತಿ, ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ ಇದು. ಯಾರಿಗಾರ ಮೂಲಾದಿ ತ್ರಾಸ ಇತ್ತಂದ್ರೆ ಅವರು ಡೈಲಿ ನಾಷ್ಟಾದಾಗ ಇದೊಂದು ಉಂಡೆ ತಿನ್ಕೋತ ಹೋದ್ರೆ ಅವ್ರಿಗೆ ಮೂಲಾದಿ ಕ್ರಮೇಣ ಕಡಿಮೆ ಆಕೋತ ಹೋಗುತ್ತೆ ನೋಡ್ರಿ. ಇದು ನಮ್ಗೆ ಪಂಚಮಿ ಹಬ್ಬ ಬಂತಂದ್ರೆ ನಮಗೆ ಫಸ್ಟ್ ನೆನಪಾಗೋದ ಶೇಂಗಾದ ಉಂಡೆ ರೀ. ಹಿಂಗೆ ಒಂದು ಐದು ನಿಮಿಷ ಇದನ್ನು ಚಂದಾಗ ಕಲಸ್ಕೋಬೇಕ್ರಿ. ಯಾಕಂದ್ರೆ ತುಪ್ಪ ಮತ್ತು ಏಲಕ್ಕಿ ಅದು ಹಾಕಿರ್ತೀವಲ್ರಿ, ಹಿಂಗಾಗಿ ಅದನ್ನು ಸ್ವಲ್ಪ ನಾವು ಮೆತ್ತಗೆ ಮಾಡ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಹೆಂಗೆ ಮೆತ್ತಗಾಗ್ಯದ. ಹಿಂಗೆ ಕೈಯಾಗ ಈ ಥರ ಬಂತಂದ್ರೆ ಈ ಥರ ಬಂತಂದ್ರೆ ನಮಗೆ ಉಂಡೆ ಪರ್ಫೆಕ್ಟಾಗಿ ಬರ್ತಾವಂತ ಹೇಳಿ ನಾವು ತಿಳ್ಕೊಬೇಕು ನೋಡ್ರಿ. ಈಗ ಇದನ್ನು ಒಂದು ಸ್ವಲ್ಪ ತಿಕ್ಕೊಳ್ಳೋಣಂತ್ರಿ. ಹಿಂಗೆ ಹಿಂಗೆ ಎರಡು ಕೈಲೇ ಹಿಂಗೆ ಮಾಡ್ಕೋಬೇಕ್ರಿ. ಮತ್ತು ಯಾರಿಗಾರ ಹಿಂಗೆ ಬ್ಲಡ್ ಕಡಿಮೆ ಇತ್ತಂದ್ರೆ ಅವ್ರು ಡೈಲಿ ಇದೊಂದು ಒಂದೊಂದು ಉಂಡೆ ತಿನ್ಕೋತ ಹೋದ್ರೆ ಅವ್ರಿಗೆ ಬ್ಲಡ್ಡು ಆಗುತ್ತೆ ನೋಡ್ರಿ. ಅಷ್ಟು ಚಲೋ ರೀ ಶೇಂಗಾದ ಉಂಡೆ. ಈಗ ನೋಡ್ರಿ ಶೇಂಗಾದ ಉಂಡೆ ನಾ ಕಟ್ತೀನಂತ. ಇದನ್ನು ಈ ಥರ ತಗೊಂಡು ಹಿಂಗೆ ಕಟ್ಬೇಕು ನೋಡ್ರಿ. ಈ ಥರ ಉಂಡೆ ಕಟ್ಬೇಕು ನೋಡ್ರಿ. ನೋಡ್ರಿ ಈ ಥರ ಬರ್ತಾವ್ರಿ. ಇಲ್ಲಪ್ಪ ನಮಗೆ ಕರೆಕ್ಟ್ ಉಂಡೆ ಬರವಲ್ಲು ಅಂದ್ರೆ ಇನ್ನೊಂದು ಸ್ವಲ್ಪ ಅದನ್ನ ಏನು ಮಾಡ್ಬೇಕ್ರಿ, ಹಿಂಗೆ ಚಂದಾಗ ಕಲಸ್ಕೋಬೇಕು ನೋಡ್ರಿ. ಕಲಸ್ಕೊಂಡ್ರಂದ್ರೆ ಮತ್ತು ಪರ್ಫೆಕ್ಟ್ ತಾವು ಬರ್ತಾವ್ರಿ ಅವು. ಏನು ದೊಡ್ಡ ಕೆಲಸ ಏನಿಲ್ರಿ ಇದು ಉಂಡೆ ಒಳಗೆ. ಈ ಥರ ನಾವು ಹಿಂಗೆ ಕಟ್ಕೋತ ಹೋಗ್ಬೇಕು ನೋಡ್ರಿ ಉಂಡೆ. ಹಿಂಗೆ ಒಂದು ಐದು ನಿಮಿಷ ಹಿಂಗೆ ಕೈ ಒಳಗೆ ಮಾಡಿದ್ರೆ ಮೆತ್ತಗೆ ಆಕ್ಕವ್ರಿ. ಇದು ತಿನ್ನಾಕ ದೊಡ್ಡವ್ರಿಗೆ ಚಲೋ ರೀ, ಅದ್ರಾಗ ತೀರಾ ಸಣ್ಣ ಮಕ್ಳಿಗಂತೂ ಭಾಳ ಚಲೋ ನೋಡ್ರಿ. ಇದ್ರಾಗ ಜಾಸ್ತಿ ಗ್ಲೋಬಿನ್ ಇರ್ತದ, ಹಿಂಗಾಗಿ ಡೈಲಿ ಒಂದೊಂದು ಶೇಂಗಾದ ಉಂಡೆ ತಿನ್ನಬೇಕು ನೋಡ್ರಿ. ನೋಡ್ರಿ ಈ ಥರ ಉಂಡೆ ಆತು. ಹೆಂಗಾಗೈತೆ ಅಂತ ಹೇಳಿ ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನೋಡ್ರಿ ನಾ ಫೈನಲಿ ಈ ಥರ ಉಂಡೆ ಮಾಡ್ಕೊಂಡಿನಂತ ಅಷ್ಟು ಉಂಡೆ ಕಟ್ಕೊಂಡಿನಿ ನೋಡ್ರಿ. ನಿಮಗೇನಾದರೂ ನಂದು ಈ ಶೇಂಗಾ ಉಂಡೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು ನೋಡ್ರಿ. ನಾನು ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋ ಒಳಗೆ.